ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ filmibeat Kannada. ನಾನು ಚಂದನ. ಇವತ್ತು ನಮ್ ಜೊತೆ ಒಂದ್ Rona ಸಿನಿಮಾ ತಂಡ ಇದ್ದಾರೆ. ಹೊಸ ಪರಿಚಯಗಳಿದಾವೆ, ಒಂದಷ್ಟು ಸೀನಿಯರ್ ಆಕ್ಟರ್ಸ್ ಕೂಡ ಇದ್ದಾರೆ. ನಾನಂತೂ ಟ್ರೈಲರ್ ನೋಡಿದೀನಿ, ಟೀಸರ್ ನೋಡಿದೀನಿ, ಮೋಷನ್ ಪೋಸ್ಟರ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕೂಡ ಇತ್ತು, ಸಾಂಗ್ ಕೂಡ ರಿಲೀಸ್ ಆಗಿದೆ. ಸೊ ಒಂದಷ್ಟು ಫೀಡ್ಬ್ಯಾಕ್ ಕೂಡ ತುಂಬಾ ಪಾಸಿಟಿವ್ ಆಗಿದೆ, ರಿವ್ಯೂಸ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಸಿನಿಮಾ ತಂಡದ ಜೊತೆನೆ ಮಾತನಾಡೋಣ, ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಯಾಕೆ Rona, ಹೇಗಾಯ್ತು Rona ಅಂತ ಮಾತನಾಡ್ಸ್ತಾ ಹೋಗೋಣ. ಮೊದಲನೇದಾಗಿ ಪ್ರಕೃತಿ ಅವರು, ಇವರು ತುಂಬಾ ಜನ ಗೊತ್ತಿರುವಂತವ್ರು. ಸೊ ಸೀರಿಯಲ್ ಅಲ್ಲಿ, ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. Welcome, ಹೇಗಿದ್ದೀರಾ?
Thank you, ಚೆನ್ನಾಗಿದ್ದೀನಿ.
Sathish ಅವರು ಹೊಸ ಡೈರೆಕ್ಟರು, ಈಗ ಒಂದೊಳ್ಳೆ ಅದ್ಭುತವಾದಂತಹ ಸಿನಿಮಾ ಮೂಲಕ ಜನರನ್ನ ಮತ್ತಷ್ಟು ಎಂಟರ್ಟೈನ್ ಮಾಡೋದಕ್ಕೆ ರೆಡಿ ಆಗಿರುವಂತವ್ರು. ಇದು ಮೊದಲನೇ ಸಿನಿಮಾ Sathish ಅವ್ರಿಗೆ. Sir welcome. ಇನ್ನು ಹೀರೋ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ ಸ್ಕ್ರೀನ್ ಅಲ್ಲಿ, ಮತ್ತೆ ಕನ್ನಡ ಸಿನಿಮಾಗೆ ಒಂದು ಒಳ್ಳೆ ಎಂಟ್ರಿ ಕೂಡ ತಗೊಳ್ತಾ ಇದ್ದಾರೆ. ಸೊ Raghu Raj Nanda, ಸ್ವಲ್ಪ ಹೆಸರು ಉದ್ದ ಆಯ್ತು, ಸೊ ರಘು ಅಂತ ಹೇಳಿ ನಾವು ಮಾತಾಡ್ತಾ ಹೋಗೋಣ. ಸೊ ರಘು ಅವರೇ, ಹೇಗಿದ್ದೀರಾ?
ಆರಾಮಿದ್ದೀನಿ, ನೀವ್ ಹೇಗಿದ್ದೀರಾ?
ನಾವು ಸೂಪರ್ ಆಗಿದ್ದೀವಿ. ಸೊ ಹೊಸ ಸಿನಿಮಾ ನಿಮಗ್ ಕೂಡ ಹೊಸ ಸಿನಿಮಾ, ಇನ್ನು ಅವ್ರು ಬಿಡಿ ಎಕ್ಸ್ಪೀರಿಯನ್ಸ್ ಸೀನಿಯರ್.
ಹೌದು, ಹೌದು, ಸೀನಿಯರ್.
ಸೊ ಹೇಗಿದೆ, ಹೇಗಾಯ್ತು ಸಿನಿಮಾ ಅಂತ?
ನಾನು ಶುರು ಮಾಡ್ಲಾ ಡೈರೆಕ್ಟ್?
ಶುರು ನೀವೇ ಮಾಡಿ.
ಈಗ Rona ಅಂತ ಸಿನಿಮಾ ಮಾಡುವಾಗ ನಾವು ಅದಕ್ಕೂ ಮುಂಚೆ ಇನ್ನೊಂದು ಹಳೆ ಸಿನಿಮಾದಲ್ಲಿ ಪರಿಚಯ ಆಗಿ, ನಾನು Sathish ಅಣ್ಣ ಪರಿಚಯ ಆಗಿ, ಒಂದು ಆ ಶೂಟಿಂಗಲ್ಲಿ ಶೂಟ್ ಮುಗಿದ ಮೇಲೆ ವಾಕ್ ಹೋಗ್ತಾ ಇರುವಾಗ ನಾವು ಒಂದಷ್ಟು ಡಿಸ್ಕಷನ್ಸ್ ಮಾಡ್ತಿದ್ವಿ. ಸಿನಿಮಾ ಬಗ್ಗೆ ಡಿಸ್ಕಷನ್ಸ್ ನಡೀತಿರುವಾಗ ಬಂದಂಥ ಒಂದು ಕತೆ Rona. ಆ Rona ಒಂದು ಕತೆ ಒಂದು ಒನ್ ಲೈನ್ ಮಾತ್ರ ರೆಡಿ ಇತ್ತಾಗ. ಅದಾದಮೇಲೆ ನಾವು ಸೇರಿಕೊಂಡು ಮಾಡೋಣ, ಸಿನಿಮಾ ಮಾಡೋಣ ಇದನ್ನು, ಈಗ ಅದಕ್ಕೆ ಪ್ರೊಡ್ಯೂಸರ್ಸ್ ಯಾರು ಏನು ಅಂತೆಲ್ಲ ಬಂದಾಗ ಎಲ್ಲ ನಾವೇ ನಮ್ಮ ಟೀಮ್ ಎಲ್ಲ ಸೇರಿಕೊಂಡು, ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು ಒಂದು ಇನ್ವೆಸ್ಟ್ಮೆಂಟ್ ಮಾಡಿ, ಈಗ ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಳ್ಳೋಕೆ ಏನಾದರೂ ಮಾಡಲೇಬೇಕಾಗತ್ತೆ ಅನ್ನೋ ಥರ. ಅದಾದಮೇಲೆ ಈ ಸ್ಕ್ರಿಪ್ಟ್ನ ಡೆವಲಪ್ ಮಾಡಿ ಒಂದು ನನಗೆ ಗೊತ್ತಿದ್ದಂಗೆ ಒಂದು 13 ವರ್ಷನ್ಸ್ ಆಗಿದೆ. ಅದಾದಮೇಲೆ 13th ವರ್ಷನ ನಾವು ಶೂಟ್ ಮಾಡಿದ್ದೀವಿ. ಅದಾಗ್ತಾ ಈಗ ನಿಮ್ಮ ಮುಂದೆ ಬಂದು ನಿಂತಿದೆ Rona.
ಸರ್ ಹೇಳಿ, ಅಂದ್ರೆ ಒಂದ್ ಡಿಸ್ಕಷನ್ ವಾಕ್, ನಾವು ಯೂಶಲ್ ಆಗಿ ವಾಕ್ ಅಲ್ಲಿ ಯಾರು ಡಿಸ್ಕಸ್ ಮಾಡಲ್ಲ, ಬೇರೆ ತರನೇ ಡಿಸ್ಕಸ್.
ನಮ್ಮ ಡಿಸ್ಕಷನ್ ಹಂಗೆ ಇರುತ್ತೆ ಮೇಡಮ್.
ನಮ್ದು ವಾಕ್ ಹೋದ್ರೆ ಇದ್ರ ಮೇಲೇನೆ ಇರುತ್ತೆ.
ನಾನು ವಾಕ್ ಹೋದ್ರೆ ಇದೇ ಥರನೇ ಡಿಸ್ಕಷನ್ ಇರುತ್ತೆ. ನಮ್ಮ ಫ್ರೆಂಡ್ಸ್ ಯಾರೇ ಆಗಲಿ ಸುಮ್ಮನೆ ಹೋಗ್ತಾ ಇರಲ್ಲ. ನಮ್ಮ ಫ್ರೆಂಡ್ಸ್ ಇದ್ದಾರೆ, ದರ್ಶನ್ ಅಂತ ಇದ್ದಾರೆ, ಆಮೇಲೆ ರಮೇಶ್ ಅಂತ ಇದ್ದಾರೆ. ಅವ್ರ ಹತ್ರ ಎಲ್ಲೇ ವಾಕ್ ಹೋಗ್ತಾ ಇದ್ರು ಅಲ್ಲಿ ಒಂದೇ ಚರ್ಚೆ ಆಗ್ತಾ ಇರುತ್ತೆ ಸಿನಿಮಾ. ಆ ಸಿನಿಮಾ ಹಂಗಿತ್ತು, ಈ ಸಿನಿಮಾ ಹಿಂಗಿತ್ತು, ನಾವು ಮಾಡಿದ್ರೆ ಈ ಥರ ಮಾಡಬೇಕು, ಆ ಥರ. ಸೊ ಅದೇ ಥರ ನಾವು ಸಿನಿಮಾ ಮಾಡ್ತಾ ಇರುವಾಗ 6 ಗಂಟೆ ಪ್ಯಾಕಪ್ ಆಗ್ತೈತಲ್ಲ, ಅದಾದಮೇಲೆ ಊಟ ಮಾಡ್ಕೊಂಡು ಆಚೆ ಹೋಗ್ತಿದ್ವಿ. ಹೋದ್ರೆ ಎಲ್ಲಿ ಹೋಗ್ತಿದ್ದೋ ಗೊತ್ತಿದ್ದಿಲ್ಲ. ಹೋದ್ರೆ ಒಂದು 3-4 ಕಿಲೋಮೀಟ್ರ್ ಹೋಗ್ತಿದ್ವಿ ನೈಟ್ ನೈಟ್ ಸುಮ್ಮನೆ ಹೋಗ್ತಾ ಇದ್ವಿ, ಒಂಥರ ಹುಚ್ಚರು ಹೋದಾಗ ಹೋಗ್ತಾ ಇದ್ವಿ.
ನೈಟ್ ಸುಮ್ನೆ ವಾಕ್.
ಹೋಗ್ತಾ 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 ಅಣ್ಣ ಈ ಥರ ಸಿನಿಮಾ ಬರಬೇಕು, ಈ ಥರ ಮಾಡಬೇಕು, ನಾವು ಈ ಥರ ಒಂದು ಸಿನಿಮಾ ಮಾಡಬೇಕು, ಆ ಥರ ಡಿಸ್ಕಷನ್ ಮಾಡ್ತಾ ಇರುವಾಗ ಕತೆಗಳು ಡಿಸ್ಕಷನ್ ಮಾಡ್ತಾ ಇದ್ವಿ. ನಮ್ಮ ಹತ್ರ ಒಂದು 4 ಕತೆಗಳು ಇದ್ವು. ಅಣ್ಣ ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಈ ಥರ ಮಾಡ್ಬೇಕು, ಈ ಥರ ಮಾಡ್ಬೇಕು ಅಂತ ಹೇಳ್ತಾ ಇದ್ದೆ. ಒನ್ ಟೈಮ್ ಅಣ್ಣ ನಾವು ಇಬ್ಬರು ಸೇರಿ ಸಿನಿಮಾ ಮಾಡೋಣ, ಸಿನಿಮಾ ಮಾಡ್ಬೇಕು, ಓಕೆ, ಕತೆ ಎಲ್ಲ ಹೇಳಿದ್ವಿ ಈ ಥರ. ಸೊ ಕೆಲವೊಂದು ಬಜೆಟ್ ಜಾಸ್ತಿ ಇತ್ತು. ಸೊ ಆ ಇದರಲ್ಲಿ ಅಣ್ಣ ನಮ್ಮದು ಈ ಥರ ಒಂದು ಇದು ಇಟ್ಕೊಂಡು ಒಂದು ಕಮ್ಮಿ ಬಜೆಟಲ್ಲಿ ಯಾವುದೋ ಒಂದು ಲೈನ್ ಇದ್ದರೆ ಹೇಳಿ ಅಂತ. ಸೊ ಅವಾಗ ನಮ್ಮ ಫ್ರೆಂಡ್ ಹತ್ರ ಕತೆ ಇತ್ತು, ರಮೇಶ್ ಅಂತೇಳಿ. ಅದು ಒಂದು 2021 ಹೇಳಿದ್ದೆ, ಲಾಕ್ಡೌನ್ ಬಂತಲ್ವ ಅವಾಗ ಹೇಳಿದ್ದೆ. ಅದು ಒಂಥರ ಲೈನಲ್ಲಿ ಹೆಂಗಿತ್ತು ಅಂತಂದ್ರೆ ಸ್ಪಾರ್ಕ್ ಆಗ್ತಿತ್ತು ಅದು. ಕೇಳ್ತಾ ಇದ್ರೆ ಏ ವಾ ಸೂಪರ್ ಅಂದ. ಅವ್ನಿಗೆ ಹೇಳ್ದಾಗೆ ಹೇಳಿದೆ, ಇದನ್ನ ಪಕ್ಕ ಪಿಕ್ಚರ್ ಮಾಡ್ಬೇಕಂತಾನೆ ಅವ್ನಿಗೆ ಹೇಳಿದ್ದೆ. ಸೊ ಅದನ್ನ ಲೈನ್ ಡಿಸ್ಕಷನ್ ಮಾಡ್ತಾ ಇರುವಾಗ ಹೇಳಿದ್ವಿ, ಈ ಥರ ಹಿಂಗೆ ಒಂದು ಲೈನ್ ಇದೆ ಅಂತ. ಅವಾಗ ಎಕ್ಸೈಟ್ ಆಗಿದೆ ರಘು, ಅಣ್ಣ ಸಖತ್ತಾಗಿದೆ ಇದು, ಮಾಡಿ ಸಿನಿಮಾ ಮಾಡಿದ್ರೆ ಬೇರೆ ಲೆವೆಲ್ಗೆ ಇದಾಗತ್ತೆ ಅಂತೇಳಿ. ಸೊ ಅದನ್ನ ಲಾಸ್ಟಿಗೆ ಓಕೆ ಅಂತ ಅಂದಾಗ ಅದ್ರ ಮೇಲೆ ಸ್ಕ್ರಿಪ್ಟ್ ವರ್ಕ್ ಮಾಡಿದ್ವಿ. ಸ್ಕ್ರಿಪ್ಟ್ ವರ್ಕ್ ಮಾಡಿ ಒಂದು ಅದೇ ಇವ್ರು ಹೇಳ್ದಂಗೆ 13 ವರ್ಷನ ಇದು ಮಾಡಿದ್ವಿ. ಫೈನಲಿ 13ನೇ ವರ್ಷನ ಇವಾಗ ಸಿನಿಮಾದಲ್ಲಿ ಕಾಣಿಸ್ತಾ ಇದೆ.
ನಮ್ ಪ್ರಕೃತಿ ಅವರೇ, ನೀವು ಫುಲ್ ಅಂದ್ರೆ the girl next door ಪಾತ್ರ, ಅಂದ್ರೆ ಒಂದ್ ಹಳ್ಳಿ ಹುಡುಗಿಯಾಗಿ ಕಾಣಿಸ್ಕೊಂಡಿದ್ದೀರಾ. ಯೂಶಲ್ ಆಗಿ ನೀವು ತುಂಬಾ ಬಬ್ಲಿ ಬಬ್ಲಿ ಆಗಿ ಆ ತರ ಕಾಣಿಸ್ಕೊಳ್ತೀರಾ ಅಂತ ನಾವ್ ಅನ್ಕೊಂಡಿದ್ವಿ. ಸೊ ಕಂಪ್ಲೀಟ್ಲಿ ಟ್ರೆಡಿಷನಲ್ ಟರ್ಮ್ ಅಲ್ಲಿ ಕಾಣಿಸ್ಕೊಂಡಿದ್ದೀರಾ. ಹೇಗಿತ್ತು, ಹೇಗಾಯ್ತು Rona, ಹೇಗಾಯ್ತು, ಯಾರ್ ಫಸ್ಟ್ ಅಪ್ರೋಚ್ ಮಾಡಿದ್ದು?
ಅದೇ ನೀವು ಹೇಳ್ದಂಗೆ ಯೂಶಲಿ ಸೀರಿಯಲ್ಸ್ ಅಲ್ಲಿ ಬಬ್ಲಿ ಕ್ಯಾರೆಕ್ಟರೇ ಸಿಕ್ಕಿರೋದು ನನಗೆ. ಸೊ ಇದು ಬಂದು ಒಂದು ಮೆಚೋರ್ಡ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು, because ಅವಳಿಗೆ ಈ ಶಿವು ಜೊತೆ ಅವಳು ಟ್ರಾವೆಲಿಂಗ್ ಇದೆ. ಸೊ ಆ ಒಂದು ವಿಲೇಜ್ ಅಲ್ಲಿ, ಆ ಒಂದು ಹಳ್ಳಿಲಿ ಏನೇನು ಪ್ರಾಬ್ಲಮ್ಸ್ ಇದೆಯೋ ಅದನ್ನ ಅವಳು ಸಾಲ್ವ್ ಮಾಡ್ಕೊಂಡು ಹೋಗ್ತಾಳೆ ಶಿವು ಜೊತೆ. ಸೊ ಹಾಗಾಗಿ ನಂಗೆ ಪಾತ್ರ ತುಂಬಾ ಇಷ್ಟ ಆಯ್ತು. ಎಲ್ಲೂ ಸುಮ್ಮನೆ ಬಂದ್ಲು ಹೋದ್ಲು ಥರ ಇಲ್ಲ ಇದು, ಇದಕ್ಕೆ ತೂಕ ಇದೆ ಅನ್ನಿಸ್ತು. ಆ್ಯಂಡ್ ಅವರು ಇದನ್ನ ಫಸ್ಟು ಚೇತು ಅಂತ ನಮ್ಮ ಟೀಮಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ. ಅವರು ನಾನು ಲಕ್ಷ್ಮೀ ನಿವಾಸ ಸೆಟ್ಟಿಗೆ ಬಂದಾಗ ನನ್ನನ್ನು ನೋಡಿ ಈ ಹುಡುಗಿ ಇದಕ್ಕೆ ಸೂಟ್ ಆಗ್ಬೋದು ಅಂತ ಬಂದು ಟೀಮಲ್ಲಿ ಡಿಸ್ಕಷನ್ ನಡೆದು ಆಮೇಲೆ ಅವ್ರು ನನ್ನ ಕಾಲ್ ಮಾಡಿದ್ದು ಇದು.
ಸೊ ಹಂಗೆ ನಿಮ್ಮ ಆಯ್ಕೆ. ಸೊ ಇನ್ನ ನಾವು ಮೋಷನ್ ಪೋಸ್ಟರ್ ರಿಲೀಸ್ ಆಗುತ್ತೆ ಅಂತ ಒಂದ್ ಸ್ವಲ್ಪ ಅಲ್ಲಲ್ಲಿ ಸೋಷಿಯಲ್ ಮೀಡಿಯಾಲ್ ನೋಡಿದ್ವಿ.
ಹೌದು
ಫಸ್ಟ್ ಮಚ್ಚು, ಆಮೇಲೆ ಗೆಜ್ಜೆ, ಏನಿದು ಲಿಂಕ್ ಏನು ಅಂತ?
ಮೇಡಮ್, ಅದು ಸಿನಿಮಾದಲ್ಲಿ ಭಾಳ ಅವು ಎರಡು ಏನಿದಾವಲ್ಲ ಅದೇ ಆ ಸಿನಿಮಾದ ಪಿಲ್ಲರ್. ಅದನ್ನ ಇಲ್ಲಿ ಹೇಳಿದ್ರ ಸ್ಪಾಯ್ಲ್ ಆಗ್ಬಿಡುತ್ತೆ.
ಓ, ಅದಕ್ಕೂ ಸಸ್ಪೆನ್ಸ್ ಇದೆ ಅಂತ.
ಹೌದು.
ಹೌದು,
ಇನ್ನ ತ್ರಿಶೂಲದ ಏನ್ ಅಂದ್ರೆ ಪಾತ್ರ ಅದು ಇದೆಯಾ?
ತ್ರಿಶೂಲ.
ಈಗ ತ್ರಿಶೂಲ ಏನಂದ್ರೆ ನನ್ನ ಸಿನಿಮಾದಲ್ಲಿ ನನ್ನ ಹೆಸರು ಬಂದು ಶಿವು ಅಂತ.
ಹೌದು,
ಶಿವ ತ್ರಿಶೂಲ ಏನೇನಕ್ಕೆ ಉಪಯೋಗಿಸ್ತಾನೆ ಅನ್ನೋದನ್ನ ಈ ಸಿನಿಮಾ Rona ಸಿನಿಮಾದಲ್ಲಿ ನೀವು ನೋಡಿದಾಗ ಗೊತ್ತಾಗುತ್ತೆ.
ಶಿವ ಎದಕ್ಕೆ ಯೂಸ್ ಮಾಡ್ತಾನೆ ಹೇಳಿ? ತ್ರಿಶೂಲ ತಾಂಡವ ಆಡೋದಕ್ಕೆ.
ಹಾ,
ಸೊ ಅದಕ್ಕೋಸ್ಕರ ಯೂಸ್ ಮಾಡ್ತಾನೆ. ಎದಕ್ಕೆ ಯೂಸ್ ಮಾಡ್ತಾನೆ ಅಂತ ಹೇಳಿ ಸಿನಿಮಾ ಯಾವ ತರ ಯೂಸ್ ಮಾಡ್ತಾನೆ,
ಸೊ ಅಂದ್ರೆ ಈ ಶಿವ ಯಾವ ತರ ತಾಂಡವ ಆಡ್ಬೋದು ಅಂತ
ಯಾವ ತರ ಯಾವ ರೀಸನ್ಗೆ ಯೂಸ್ ಮಾಡಿದ್ದಾರೆ ಅನ್ನೋದು.
ಎದಕ್ಕೆ ಯೂಸ್ ಮಾಡ್ತಾನೆ, ಯಾವಾಗ ಯೂಸ್ ಮಾಡ್ತಾನೆ ಅಂತ. ಸುಮ್ ಸುಮ್ಮನೆ ತ್ರಿಶೂಲ ಆಗ್ಲಿ ಸುಮ್ ಸುಮ್ಮನೆ ಆಗ್ಲಿ ಲಾಂಗ್ ಹಿಡಿಯಕ್ಕಾಗಲ್ಲ. ಅದಕ್ಕೊಂದು ರೀಸನ್ ಬೇಕು. ಆ ರೀಸನ್ ಏನಂತ ಸಿನಿಮಾದಲ್ಲಿ ಗೊತ್ತಾಗುತ್ತೆ.
ನಾವೆಲ್ಲ ಫುಲ್ ಏನಾದ್ರು ಹೇಳ್ತಾರೆ ಅಂತ.
ಕೇಳ್ದೆ ನಾನು.
ಹೇಳಿದ್ರೆ ಆಮೇಲೆ ಇಲ್ಲೇ ಎಲ್ಲ ರಿವೀಲ್ ಮಾಡ್ಕೋತೀರ.
ಸೊ ಇನ್ನ ಯೂಶುವಲ್ ಆಗಿ ಹೊಸಬ್ರು ಸಿನಿಮಾ ಇತ್ತೀಚೆಗೆ ತುಂಬಾ ಜಾಸ್ತಿ ಬರ್ತಾ ಇದೆ.
ಹೌದು
ಅಂದ್ರೆ ನಮ್ಮ Kannada cinema ಮೇಲೆ ನಿರೀಕ್ಷೆಗಳು ಜಾಸ್ತಿ ಆಗಿದೆ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿದೆ, ಹೇಗ್ ಮಾಡ್ಬೋದು ಅನ್ನೋ ಒಂದು ಕಣ್ಣೆಲ್ಲ ಇವಾಗ ಆ ಕಡೆಯಿಂದ ನಮ್ಮ ಮೇಲಿದೆ.
ಹೌದೌದು.
ಸೊ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಜನ, ಯಾವ ತರ ಕತೆ ತಗೊಂಡ್ ಹೋಗ್ಬೋದು ನೀವು ಅಂತ, ಅಂದ್ರೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ನೋಡಿ, ನಮ್ಮ ಸಿನಿಮಾದಲ್ಲಿ ನಿಮಗೆ ಯಾವುದೋ ಒಂದು ಎಲಿಮೆಂಟ್ ಬೇಸ್ಡಾಗಿ ಈ ಸಿನಿಮಾ ಇಲ್ಲ. ಈ ಸಿನಿಮಾ ಒಂದು ಪೊಲಿಟಿಕಲ್ ಡ್ರಾಮಾ ಆಗಿದ್ರೂ ಕೂಡ ಜೊತೇಲಿ ನಿಮಗೆ ಡಿವೈನ್ ಇದೆ, ಸೈನ್ಸ್ ಇದೆ, ಜೊತೇಲಿ ಏನದು ಆ್ಯಕ್ಷನ್ ಥ್ರಿಲ್ಲರ್ ಇದೆ, ಸಸ್ಪೆನ್ಸ್ ಉಳಿಯುತ್ತೆ ನಿಮಗೆ. ನಿಮಗೆ ಏನು ಸಿನಿಮಾ ನಾವು ನೋಡಿರೋದ್ರಿಂದ ಓಪನಿಂಗಲ್ಲಿ ಒಂದು ಶಾರ್ಟ್ ಶುರು ಆದರೆ ಆ ಶಾರ್ಟ್ ನಿಮ್ಗೆ ಯಾಕೆ ಬಂತು ಅನ್ನೋದು ಕೊನೆ ತನಕ ಕಾಡುತ್ತೆ. ಬಟ್ ಅದೆಲ್ಲದಕ್ಕೂ ಕ್ಲಾರಿಫೈ ಕೊಟ್ಟಿನೇ ನಿಮ್ಮನ್ನು ಥಿಯೇಟ್ರಿಂದ ಆಚೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬೋದು.
ಸೊ ಇವಾಗ ಪ್ರಕೃತಿ ಅವ್ರು ಇದಾರೆ ಅಲ್ವಾ, ಅಂದ್ರೆ ಅವ್ರ ಜೊತೆ ಆಕ್ಟ್ ಮಾಡಿದ್ ನಿಮ್ಗೆ ಎಷ್ಟು ಖುಷಿ ಆಯ್ತು ನೋಡಿ?
ಹೌದು,
ಅವ್ರ ಸೀನಿಯರ್, ಅವ್ರು ಫುಲ್
ಖಂಡಿತ ಅಂತ ಸೀನಿಯರ್ ಆರ್ಟಿಸ್ಟ್ ಜೊತೆ ವರ್ಕ್ ಮಾಡೋದು ನಮಗೂ ಖುಷಿ ಇದೆ. ಯಾಕಂದ್ರೆ ನಾವು ಈಗ ಹೊಸ್ದಾಗಿ ಬಂದಿದ್ದೀವಿ. ಸೀನಿಯರ್ಸ್ ಖಂಡಿತ ನಾವು
ಗೈಡ್ ಎಲ್ಲ ಮಾಡ್ತಾ ಇದ್ರ?
ಮಾಡಿದ್ರು.
ಆ್ಯಕ್ಟಿಂಗ್ ಈ ಥರ ತಪ್ಪು ಮಾಡ್ತಿದ್ದೀರಾ, ಸರಿ ಮಾಡಿ, ಇದೆಲ್ಲ ಈಗ ಮಾಡ್ತೀರಾ ತಪ್ಪು, ಎನಾಕ್ಟ್ ಮಾಡಿ ಕೂಡ ತೋರಿಸ್ತಿದ್ರು ಎಷ್ಟೊಂದು ಸತಿ
ಹೌದಾ ಮೇಡಮ್?
ಟೀಮ್ಗೆಲ್ಲ ಗೈಡ್ ಮಾಡ್ತಾ ಇದ್ದಾರೆ.
ಗೈಡ್ ಮಾಡ್ತಿದ್ರು.
ವರ್ಕ್ಶಾಪ್ಸ್ ತಗೋತಿದ್ದೆ ನಾನು.
ಹೌದಾ?
ಸ್ಪಾಟಲ್ಲೇ ವರ್ಕ್ಶಾಪ್ಸ್ ಮಾಡಿ
ಹಾಂ,
ಹಾ,
ಅದನ್ನ ಕ್ಲಿಯರ್ ಮಾಡಿ ಸರಿ ಮಾಡಿ, ಏನು ಒಂದೇ ಸೇಮ್ ಅದನ್ನೇ ಮಾಡ್ತಾ ಇದೀರಾ ಎಲ್ಲ ಸೀನ್ಗೂ ಅಂತ ಹೇಳಿ ಸಜೆಷನ್ಸ್ ಕೊಟ್ಟು ಫೈಟ್ಸಲ್ಲೂ ಹೆಲ್ಪ್ ಮಾಡಿದ್ದಾರೆ, ಡ್ಯಾನ್ಸಲ್ಲೂ ಹೆಲ್ಪ್ ಮಾಡಿದ್ದಾರೆ.
ಸಜೆಷನ್ ಕೊಡ್ತಾ ಇದ್ದಾರೆ. ಹಾಂ,
ಫೈಟ್ಸ್ ಅಲ್ಲಿ
ಹೌದು.
ಕ್ಲೈಮ್ಯಾಕ್ಸ್ ಫೈಟ್
ಅವ್ರದ್ದು ಫ್ಲೈಟ್ ಅಂದ್ರೆ ಫೈಟ್ ಇದೆಯಾ?
ಇಲ್ಲ, ಅವ್ರು ನೋಡ್ತಿದ್ರು. ನೋಡ್ತಿರುವಾಗ ಮಾಡ್ತಿರೋ ತಪ್ಪನ್ನ ತೋರಿಸಿ ಅವ್ರನ್ನೇ ಕಿಕ್ಸ್ ಎಲ್ಲ ಮಾಡಿ ತೋರಿಸ್ತಾರೆ. ಬೇಕಾದ್ರೆ ಈಗಲೂ ತೋರಿಸ್ತಾರೆ,
ಈ ಥರ ಇವರು ಈ ಥರ ಅವ್ರು ಆ್ಯಕ್ಚುಲಿ
ಈಗಲೂ ತೋರಿಸ್ತಾರೆ.
ನೀವ್ ಯಾಕಿಂತ ಪ್ರಶ್ನೆ ಕೇಳ್ತೀರಾ?
ಬೇಕಿದ್ರೆ ಯಾವ್ದಾದ್ರು ಕಿಕ್ಸ್ ಕೇಳಿ ನೀವು, ಅವ್ರು ಮಾಡಿ ತೋರಿಸ್ತಾರೆ. ಯಾಕಂದ್ರೆ ನನಗೆಲ್ಲ ಮಾಡಿ ತೋರಿಸಿದ್ದಾರೆ.
ಬ್ಲಾಕ್ ಬೆಲ್ಟ್ ಅವ್ರದ್ದು ಕರಾಟೆಗೆ
ಕರಾಟೆ.
ಇವಾಗ ಏನಾದ್ರು ಫೈಟ್ ಚೆನ್ನಾಗಾಗಿದೆ ಅಂದ್ರೆ ಅವ್ರ
ಅವ್ರ
ಮೂಲ ಕಾರಣ ಇವರೇ.
ಮೂಲ ಕಾರಣ.
ಹಾಡ್ ತುಂಬಾ ಚೆನ್ನಾಗ್ ಹಾಡ್ತಾರೆ.
ಹಂಗಾದ್ರೆ ಒಂದ್ ಹಾಡ್ ಹೇಳ್ತಾರೆ ಅವ್ರು ಇವಾಗ.
ಇಲ್ಲ ಇಲ್ಲ ಇಲ್ಲ, ಸದ್ಯಕ್ಕೆ ಬೇಡ.
ಒಂದ್ ಹಾಡ್ ಹೇಳಿ ಸರ್, ತುಂಬಾ ಚೆನ್ನಾಗಿ ಹೇಳ್ತಾರೆ.
ಹಾಡ ಯಾರು?
ಅವ್ರಿಗೆ ಹೇಳ್ಕೊಡ್ಬೇಕು ನೀವ್ ಆ ಹಾಡ್ನ.
ಇಲ್ಲ ಇಲ್ಲ, ನಾನಲ್ಲ, ಅವ್ರ ಸಿಂಗರ್ ಮೇಡಮ್ ಅವರು.
ಅವ್ರು ಸಿಂಗರ್ ಸಿಂಗರ್
ನಾನ್ ಸ್ಟನ್ಸ್ ಮಾಡ್ತೀನಿ ಅಂತ ನಾನು ಒಪ್ಕೊಂಡ್ರೆ ಇವಾಗ ಅವ್ರ ಹಾಡ್ ಹೇಳ್ಬೇಕು.
ಅವ್ರದ್ದು ಹಳೆ ಇಂಟರ್ವ್ಯೂಗಳು ಯಾವ್ದಾದ್ರು ನೋಡಿ.
ಅವ್ರ ಹಾಡ್ ಹೇಳ್ತಾರೆ, ಹೌದು.
ಹಾ ಹೌದು.
ಅವ್ರು ಹಾಡ ನಿನ್ನೆ ಒಂದು
ಸ್ಟಂಟು ನಾನೇ ಒಪ್ಕೋಬೇಕು, ಹಾಡು ನಾನೇ ಒಪ್ಕೋಬೇಕು. ಸರಿ, ಅವ್ರು ಡಾನ್ಸ್ ಮಾಡ್ತಾರ ಅವಾಗ.
ನನಗಿನ್ನೂ ಅವ್ರು ವರ್ಕ್ಶಾಪ್ ಮಾಡ್ಲಿಲ್ಲ ಮೇಡಮ್ ಅದ್ರ ಬಗ್ಗೆ,
ಸಿಂಗಿಂಗ್ ಬಗ್ಗೆ ಹೇಳ್ಕೊಟ್ಟಿದ್ದಾರೆ, ಬರೀ ಆಕ್ಟಿಂಗ್ ಬಗ್ಗೆ
ಒಂದ್ ಸ್ವಲ್ಪ ಒಂದ್ ಕ್ಲಾಸ್ ತಗೋಬೇಕು ನೀವು.
ಸಿಂಗಿಂಗ್ ಬಗ್ಗೆ ವರ್ಕ್ಶಾಪ್ ಮಾಡಿಲ್ಲ.
ಹೇಳ್ಕೊಟ್ಟಿದ್ದಾರೆ, ಆಕ್ಷನ್ ಬಗ್ಗೆ ಹೇಳ್ಕೊಟ್ಟಿದ್ದಾರೆ, ಇನ್ನೇ ಸಿಂಗಿಂಗ್ ಬಗ್ಗೆ ಹೇಳ್ಕೊಟ್ಟಿಲ್ಲ ಅವರು.
ಸಿಂಗಿಂಗ್ ಅಂತಂದ್ರೆ ಆಂಟನಿ ಅವ್ರ ಹಾಡ್ ಹೇಳಿದ್ದಾರೆ, ಹಾಗೆ ಕೈಲಾಶ್ ಖೇರ್ ಅವ್ರ ಹಾಡ್ ಹೇಳಿದ್ದಾರೆ.
ಹೌದು
ಅವ್ರ ಸಾಂಗ್ಸ್ ತುಂಬಾ ದೊಡ್ಡ ಮಟ್ಟದಲ್ಲಿ ಸೌಂಡ್
ಸುನಲ್ ಗಾಂಧೇವಾಲ ಸರ್ ಆಡಿದ್ದಾರೆ.
ಹೌದು
ಮಾಡುತ್ತೆ.
ಹೌದು
ಅವ್ರು ಹಾಡ್ ಹೇಳ್ತಿದ್ದಾರೆ ಅಂದ್ರೆ ಅದು ಒಂದ್ ಪ್ರೆಸ್ಟೀಜ್ ಅಂತ ಒಂದು ಸಿನಿಮಾಗೆ.
ಹೌದು.
ಹೌದು ಮೇಡಮ್, ನಮಗೆ ಆ್ಯಕ್ಚುಲಿ ಇವಾಗ ದೇವಿ ಸಾಂಗ್ ಇದೆ ಮೇಡಮ್, ಅವ್ರು ಕೈಲಾಶ್ ಖೇರ್ ಸರೇ ಬೇಕಿತ್ತು ಆ ವಯಸ್ಸಿಗೆ.
ಸೊ ಹಾ,
ಅದು ಬಿಟ್ಟರೆ ಗೊತ್ತಿರೋದು ನಿಮಗೆ, ಆ ಸಾಂಗ್ ಬಿಟ್ಟು ಬೇರೆ ಹೇಳಿದ್ರೆ ಆ ಫೀಲ್ ಬರ್ತಾ ಇದ್ದಿಲ್ಲ.
ಹೌದು.
ನಮ್ಗೆ ಅವರೇ ಬೇಕಂತ ಹೇಳಿ ನಮ್ಮ ಅದಕ್ಕೆ ನಮ್ಮ ಪ್ರೊಡಕ್ಷನ್ಗೆ ಮತ್ತೆ ರವಿಗೆ ಭಾಳ thanks ಹೇಳ್ತೀನಿ. ನಮಗೆ ಈ ಸಿಂಗರ್ ಬೇಕಂದ್ರೆ ಇದೇ ಸಿಂಗರ್ ಕೂಡ ಆಡ್ಸಿದ್ದಾರೆ. ಫಾರ್ ಎಕ್ಸಾಂಪಲ್ ಆಂಟೋನಿ ದಾಸ್ ಜಾತ್ರೆ ಸಾಂಗ್ ಅವರೇ ಬೇಕಿತ್ತು ನಮ್ಗೆ. ಆ ಸಾಂಗ್ ಆ ವಾಯ್ಸ್ ಇದೆಯಲ್ಲ, ಆ ವಾಯ್ಸ್ ಅಲ್ಲಿ ಒಂದು ಪವರ್ ಇತ್ತು.
ಅವರಂತೂ ಡ್ಯಾನ್ಸ್ ಮಾಡ್ಕೊಂಡು ಆಡಾಡಿದ್ದಾರೆ ಅದನ್ನ.
ಹಾ, ಅಷ್ಟು ಎಂಜಾಯ್ ಮಾಡಿದಾರೆ
ಆಂಟನಿ
ಆಂಟೋನಿ ಸರ್ ಇಲ್ಲಿ
ಅವರು.
ಎರಡ್ ಹಾಡ್ ಹಾಡ್ಸಿದ್ರ?
ಬೆಂಗಳೂರಿಗೆ ಇಲ್ಲ, ಒಂದೇ
ಇಲ್ಲ, ಒಂದ್ ಸಾಂಗ್
ಒಂದ್ ಸಾಂಗ್.
ಹಾಡು.
ಹಾ.
ದೇವಿ ಸಾಂಗ್ನು ಅಷ್ಟೇ, ಕೈಲಾಶ್ ಖೇರ್ ಸರ್ ಹಿಂದಿಲಿ ಏ ಅಭಿ ಮೇನಾಯಿ ಗಾಯಕ ದೇವಿ ಗಾಯಕ ಅಂತ ಹೇಳಿದವರು.
ಸಾಕತ್ತಾಗಿ ಆಡಿದ್ದಾರೆ,
ಅವರು ಕುಣ್ಕೊಂಡು ಆಡಿದ ಡ್ಯಾನ್ಸ್ ಸಾಂಗ್ ಅದು.
ಫುಲ್ ಎಂಜಾಯ್ ಮಾಡಿ ಆಡಿದ್ದಾರೆ ಅವರು.
ಕಾಳಿದೇವಿ ಸಾಂಗ್ನು ಕೂಡ ಅವರು ಅದೊಂದು ಬೀಟ್ಸ್ಗೆಲ್ಲ ಅವ್ರು ಡ್ಯಾನ್ಸ್ ಮಾಡ್ಕೊಳ್ತಾ ಆಡಿದ್ದು.
ಸೊ ಅದ್ ನಾವ್ ನೋಡ್ತಿದ್ವಿ, ಅಂದ್ರೆ ಕೈಲಾಶ್ ಖೇರ್ ಅವ್ರ ಸಾಂಗ್ಸ್ ಅಂದ್ರೆ ತುಂಬಾ ಜನಕ್ಕೆ ಇಷ್ಟ
ಹೌದು ಹೌದು.
ಹೌದು,
ಆಗುವಂತಹ ಸಾಂಗ್ಸ್. ಸೊ ಅವ್ರಿದಾರೆ ಆಂಟನಿ ಅವರು. ನಾವಂತೂ ಇನ್ನೊಂದು ಸಾಂಗ್, ಒಂದ್ ಸಾಂಗ್ ರಿಲೀಸ್ ಮಾಡಿದೀರಾ,
ಎರಡು
ಎರಡು ಸಾಂಗ್
ಎರಡ್ ಸಾಂಗ್.
ಎರಡು ಮಾಡಿದ್ವಿ.
ಆಂಟೋನಿ ದಾಸ್ ಜಾತ್ರೆ ಸಾಂಗ್ ಇದು ಮಾಡಿದ್ವಿ.
ಹಾ, ಜಾತ್ರೆ ಸಾಂಗ್
ಆಮೇಲೆ ಕೈಲಾಸ್ ಖೇರ್ ಸರ್ದು ದೇವಿ ಸಾಂಗ್, ಕಾಳಿ ದೇವಿ ಸಾಂಗ್ ರಿಲೀಸ್ ಮಾಡಿದ್ವಿ.
ಅದು.
ಇನ್ನೂ ಎರಡು ಸಾಂಗ್ ಇದಾವೆ ಬಾಕಿ.
ಇನ್ನ ಎರಡು ಸಾಂಗ್ ಇದಾವೆ.
ಲವ್ ಸಾಂಗ್ ಒಂದಿರುತ್ತೆ.
ಆಮೇಲೆ ಪುನರ್ ಗಾಂಧಿ ಸರ್ ಆಡಿದ್ದಾರೆ ಲವ್ ಸಾಂಗ್.
ಸೊ ಫುಲ್ ಲವ್ ಸಾಂಗ್ ಅವ್ರಿಗೆ ಡೆಡಿಕೇಟ್.
ಹೌದು.
ಒಂದ್ ಲೈನ್ ಹೇಳಿ ನೋಡೋಣ, ಆ ಸಾಂಗ್ದೇ ಒಂದ್ ಲೈನ್ ಹೇಳಿ ಅವ್ರಿಗೋಸ್ಕರ.
ಹಾ, ಇಲ್ಲ, ಈಗಿನ್ನ ನಾವು ರಿಲೀಸೇ ಮಾಡ್ಲಿಲ್ಲ ಇನ್ನು.
ಹೋಗ್ಲಿ, ನಿಮ್ ಏನ್ ಕವಿತೆ ಎಲ್ಲ ಹೇಳಿ ಇಂಪ್ರೆಸ್ ಮಾಡಿಲ್ವಾ ಹುಡ್ಗಿನ?
ಇಲ್ಲ ಇಲ್ಲ, ಆ ತರದ ಲವ್ ಸ್ಟೋರಿಗಳೇ ಈ ಸಿನಿಮಾದಲ್ಲಿ ಯಾವುದೂ ಇಲ್ಲ ಅಂತ
ಕವಿತೆ ಸಾಂಗ್ ಹೇಳೋದು ಆ ಥರ
ನೋ, <laughs> ಒಂದ್ ಇಂಪ್ರೆಸ್ ಮಾಡೋದಕ್ ಒಂದ್ ಲೈನ್ ಆದ್ರೂ ಹೇಳ್ಬೇಕು ತಾನೆ ನೀವು.
ಕೇಳಿ ಅವ್ರನ್ನ. ಇದೆಯಾ ಇದೊಂದು? ಇಲ್ಲ, ನಾ ಇಂಪ್ರೆಸ್ ಮಾಡುವಂತ ಸಿಚುವೇಶನ್ ನಮ್ಮ ಡೈರೆಕ್ಟ್ರು ಕೂಡ ಕೊಟ್ಟಿಲ್ಲ. ಈ ಸಿನಿಮಾದಲ್ಲಿ ನಾನು ಮಾಡ್ಲೂ ಇಲ್ಲ, ಮಾಡೋದೂ ಇಲ್ಲ.
ಬೇಡ, ಸಿನಿಮಾಲ್ ಬೇಡ, ಇಲ್ಲಿ ಮಾಡ್ಬೋದಲ್ವಾ,
ಇಲ್ ಮಾಡ್ಬೋದು.
ಇಲ್ಲಿ ಮಾಡ್ಬೋದು.
ಅಯ್ಯೋ ನೋಡಿ, ಯಾವಾಗ್ಲೂ ಯಾಕೆ ಬರೀ ಹೀರೋನೇ ಹೀರೋಯಿನ್
ಇಂಟರ್ವ್ಯೂ ಅಲ್ಲಿ ಮಾಡ್ಬೋದು. <laughs>
ಹೀರೋಯಿನ್ ಅಂತ ಕೇಳಿ
ಮಾಡ್ಬೇಕು?
ನೋಡಿ,
ಅವ್ರಿಗೆ
ಹೀರೋಯಿನ್ ಇಂದಾನೇ ಮಾಡಿಸಿ.
ಸಿನಿಮಾಲ್ ಮಾಡಿಲ್ಲ, ಸಿನಿಮಾಲ್ ಮಾಡಿಲ್ಲ ಅಲ್ವಾ, ಅದಕ್ಕೋಸ್ಕರ.
ಆಕ್ಚುಲಿ ಹೀರೋ ಸಿನಿಮಾದಲ್ಲಿ ಹೀರೋ ಇಂಪ್ರೆಸ್
ಸಿನಿಮಾದಲ್ಲಿ ಯಾರು ಮಾಡಿದ್ದಾರೆ?
ಅಲ್ಲ, ಯಾರ್ ನೀವ್ ಮಾಡಿಲ್ಲ ಅಂದ್ರಲ್ಲ.
ಮಾಡ್ತಾನೆ,
ಇಲ್ಲ, ಸಿನಿಮಾದಲ್ಲಿ ಹೀರೋಯಿನ್ ಮಾಡಿದಾಳೆ.
ಇಲ್ಲ ಇಲ್ಲ, ನಾ
ಸೊ ಇವಾಗ
ಹೀರೋಯಿನ್ ಏನ್ ಮಾಡಿದ್ದಾರೆ?
ಹೀರೋಯಿನ್ ಮಾಡಿಲ್ಲ. ಅವ್ರ ಪಾಯಿಂಟ್ ಆಫ್ ಇಂದ ಸಾಂಗ್ ಬರುತ್ತೆ, ಎಲ್ಲ ಇದು ಬರುತ್ತೆ.
ಬರೀ ನನಗೆ ಹೇಳ್ಕೊಡೋದೇ ಆಗಿತ್ತು ಅವ್ರದ್ದು.
ಹಾ,
<laughs> ಓ, ಹಿಂಗ್ ಮಾಡಿ ಹಂಗ್ ಮಾಡಿ, ಅವ್ರು
ಹಾ,
ಅದನ್ನೇ ಇಲ್ ಮಾಡಿ. ನಾನು ಹೇಳ್ಕೊಟ್ಟಿದ್ದೊಂದು
ಡೈರೆಕ್ಟ್ ಮಾಡಿದ್ರು.
ಒಂದ್ ಹೇಳ್ಕೊಡಿ, ಹೇಳ್ಬಿಡ್ತೀನಿ ಹಂಗೆ.
ಹೇಳ್ಕೊಡಿ.
ಹೇಳ್ಕೊಟ್ಟಿರೋ ಒಂದ್ ಟ್ಯಾಲೆಂಟ್ ನ ಇಲ್ಲಿ ತೋರಿಸಿ.
ಆಯ್ತು, ಹೇಳ್ಕೊಡಿ ಇವಾಗ ಇನ್ನೊಂದ್ಸಲಿ.
ಈಗ ಹೇಳ್ಕೊಡಿ, ಹಂಗೆ ಹೇಳ್ಬಿಡ್ತೀನಿ.
ಸ್ಟಂಟ್ ಮಾಡಕ್ ಹೇಳಿ ಹೇಳ್ಕೊಟ್ಟಿದ್ದೀರಾ,
ಅಲ್ಲ ಇಲ್ಲ, ಒಂದು ಡೈಲಾಗ್ ಹೇಳ್ತಾರ ಅವ್ರು,
ಆಯ್ತು, ಸ್ಟಂಟೆ ಮಾಡಿ. ಸರಿ, ಒಂದ್ ಕಿಕ್, ಒಂದು ಆಕ್ಷನ್ ಹೀರೋ ಕಿಕ್.
ಏನ್ ಸ್ಟಂಟ್?
ಹೇಳ್ಕೊಡಿ ಯಾವ ತರ.
ನೀವು ನಿಂತ್ಕೋತೀರಾ?
ಹಾ, ನಾನ್ ನಿಂತ್ಕೋತೀನಿ,
ಅಲ್ಲಲ್ಲ, ಅವ್ರು ಹೇಳ್ಕೊಡ್ತಾರೆ.
ನೀವು ನಿಂತ್ಕೋತೀರಾ?
ನಾನ್ ನಿಂತ್ಕೋತೀನಿ.
ನಿಮ್ಗೆ ಓದಿಬೇಕಾ?
ಇದಕ್ಕೆಲ್ಲ ರೆಡಿ ನೋಡಿ.
ಅವ್ರಿಗೆ ಓದಿಬೇಡಿ.
ಇಲ್ಲ, ಒದಿಯೋದಂದ್ರೆ
ಒದೆಯೋದಂದ್ರ
ಅಷ್ಟ್ ಚೆನ್ನಾಗಿದಾರೆ, ಮುದ್ ಮುದ್ದಾಗಿದ್ದಾರೆ, ಏನಾದ್ರು ಒಂದ್ ಡೆಡಿಕೇಟ್ ಮಾಡ್ಬೋದಲ್ಲ,
ಒದಿಯಕ್ಕಾಗಲ್ಲ ಖಂಡಿತ ಇಲ್ಲ. ಡೆಡಿಕೇಶನ್ ಅನ್ನೋದು ಏನಿಲ್ಲ.
ಆ ಸಾಂಗ್ ಎರಡ್ ಲೈನೇ ಹೇಳ್ಬೋದು.
ಈಗೊಂದು ಸಾಂಗ್ ಬರುತ್ತೆ, ಸಾಂಗ್ನ ನೀವು ನೋಡಿ, ಅದ್ರಲ್ಲೇ
ಆ ಸಾಂಗ್ ಅಲ್ಲಿ
ಸಿನಿಮಾಲೇ ನೋಡಿ ಅಂತ.
ನಾನು ಡೆಡಿಕೇಟ್ ಮಾಡಿದ್ದೀನಿ
ಆ ಸಾಂಗ್ ಫುಲ್ ಅವ್ರಿಗೋಸ್ಕರನೇ ಇದೆ ಅದು.
ಅವ್ರಿಗೋಸ್.
ಅವ್ರು ಹಾಡಿದ್ರೆ ನಾನು ಒಪ್ಪಲ್ಲ ಅಂತ ಅವ್ರು ಕುನಾಲ್ ಗಾಂಜಾವಲ್ಲ ಅವ್ರ ಕೈಲಿ ಹಾಡ್ಸಿದಾರೆ ನಂಗೋಸ್ಕರ.
ನಾನೇ ಆಡ್ಬಿಡ್ತಿದ್ದೆ, ಅವ್ರು ಆ ಥರ ಹೇಳಿದ್ದಕ್ಕೆ ಆಡ್ಲಿಲ್ಲ.
ಅಂದ್ರೆ ಅವ್ರು ಹಾಡಿದ್ರೆ
ಹಿಂಟ್ ಕೊಟ್ರು ಅವರು, ಇಲ್ಲ ಬೇರೆಯವ್ರು ಕೂಡ ಆಡ್ತೀಯ ಅಂತ.
ಬೇಡ ನೀವು ಆಡಿದ್ರೆ,
ಹಿಂಟ್ ಕೊಟ್ರು.
ಇಲ್ಲಾಂದ್ರೆ ನಾನೇ ಆಡ್ತಿದ್ದೆ ಸರ್.
ಓಕೆ, ನೀವ್ ರಂಗಭೂಮಿ ಕಲಾವಿದ್ರು, ಹಾಗೆ ಮಾಡ್ಲಿಂಗ್ ಏನಾದ್ರು ಮಾಡ್ಕೊಂಡಿದ್ರ?
ಇಲ್ಲ ಇಲ್ಲ,
ಅಲ್ಲ, ನಿಮ್ ಸೋಷಿಯಲ್ ಮೀಡಿಯಾಲೆಲ್ಲ ಫುಲ್ ಬಾಡಿ
ದೂರ
ಮಾಡ್ಲಿಂಗ್ ಎಲ್ಲ ಇಲ್ಲ, ಸುಮ್ಮನೆ ಮಾಡ್ತಿರ್ತೀವಿ.
ಬಿಲ್ಡಿಂಗ್ ಸುಮ್ನೆ ಮಾಡಿ. ಸೊ ರಂಗಭೂಮಿ ನಂಟಿದೆ.
ಹೌದು.
ಸೊ ಹೇಗಾಯ್ತು?
ಇದು ಆ್ಯಕ್ಚುಲಿ ಒಂದು 10th ಆದ್ಮೇಲಿಂದಾನು ಸಿನಿಮಾ ಮಾಡಬೇಕು, ಆಮೇಲೆ ನಾಟಕಗಳು ಅದು ಇದು ಮಾಡಬೇಕು ಅಂತ ಇದು ಮಾಡ್ತಿರುವಾಗ ಒಂದು ಟೈಮಲ್ಲಿ ರವೀಂದ್ರ ಕಲಾಕ್ಷೇತ್ರ ಅಲ್ಲಿ ಹೋಗಿ ಒಂದಷ್ಟು ಸೇರ್ಕೊಂಡಿದ್ದೆ. ಸುಮ್ಮನೆ ಅಲ್ಲಿ ಶೆಡ್ಗಳಲ್ಲಿ ನಡೀತಾ ಇರುತ್ತೆ, ಎನಿ ಟೈಮ್ ಪ್ರಾಕ್ಟೀಸ್ಗಳು ನಡೀತಾ ಇರುತ್ತೆ, ಅಲ್ಲಿ ಸೇರ್ಕೊಂಡಿದ್ದೆ. ಅದಾದಮೇಲೆ ಅಪ್ಪ ಏಯ್ ಸೆಕೆಂಡ್ PUC ಮುಗಿಸು ಆಮೇಲೆ ಹೋಗು ಅಂದರು. ಅದಾದಮೇಲೆ ಅವ್ರು ನೋಡಿದ್ರೆ ಬೇರೆ ಊರಿಗೆ ಶಿಫ್ಟ್ ಆಗ್ಬಿಟ್ರು ಅವರು. ಅದಾದಮೇಲೆ ಸಿಕ್ಕಿದ್ದು ನಮ್ಮ ಗುರುಗಳು Malur Vijay ಸರ್ ಅಂತ. ಅವರ ಒಂದು ರಂಗವಿಜಯ ಸಂಸ್ಥೆಯಲ್ಲಿ ಸುಮಾರು 5ರಿಂದ 6 ವರ್ಷ ಅಲ್ಲೇ ಈಗಲೂ ಕೆಲಸ ಮಾಡ್ತಾಯಿದ್ದೀವಿ. ಅಲ್ಲಿಂದನೇ ಸುಮಾರು ಆಲ್ ಓವರ್ ಇಂಡಿಯಾ ಎಲ್ಲ ಕಡೆಗೂ ನಾಟಕಗಳನ್ನ ಪ್ರದರ್ಶನ ಮಾಡಿಕೊಂಡು ಒಂದು 5 ನಾಟಕನ ಏನಿಲ್ಲ ಅಂದ್ರೂ ನಾವು ಇನ್ನೂ ಒಂದು 150 ಶೋಗಳ ತನಕ ಮಾಡಿದ್ದೀವಿ ಎಲ್ಲ ಕಡೆಗೂ. ಅಂದರೆ ಕರ್ನಾಟಕ, ಆಲ್ ಓವರ್ ಕರ್ನಾಟಕ ಮತ್ತು ಇಂಡಿಯಾ ಕೂಡ ಒಂದಷ್ಟು ಕಡೆ. ಡೆಲ್ಲಿಲಿ ಕರ್ನಾಟಕ ಸಂಘ ಇದೆ. ಆಮೇಲೆ ರಂಗಭೂಮಿಯಿಂದನೇ ನಮ್ಗೆ ಇಲ್ಲಿಗೆ ಸಿನಿಮಾಗೆ ಬರೋಕ್ಕೂ ಕಾರಣ ರಂಗಭೂಮಿನೇ. ಸಿನಿಮಾ ಆ ರಂಗಭೂಮಿಯಿಂದ ನಮಗೆ ಟ್ರೈನ್ ಹತ್ತಂಗೆ ಮಾಡಿದೆ, ರಂಗಭೂಮಿ ನನಗೆ ಫ್ಲೈಟ್ ಹತ್ತಂಗೆ ಮಾಡಿದೆ, ರಂಗಭೂಮಿ ಈಗ ಒಬ್ಬ ಹೀರೋ ಆಗಿ ಬರಂಗು ಮಾಡಿದೆ. ಅಷ್ಟು.
ರಂಗಭೂಮಿ ನಂಟು ಯಾವತ್ತು ಹಂಗೆ ಇರ್ಲಿ ನಿಮ್ ಜೊತೆ.
ಹೌದೌದು, ಹಂಗೆ ಇರುತ್ತೆ.
ಸರ್, ಇನ್ನ ಉತ್ತರ ಕರ್ನಾಟಕದ ಹುಲಿ ಯತ್ನಾಳ್ ಅವರು ಸಾಂಗ್ ರಿಲೀಸ್ ಮಾಡ್ಕೊಟ್ಟಿದ್ದಾರೆ. ನೀವು ಬಳ್ಳಾರಿಯವರು ಮೂಲತಃ, ಸೊ ಹೇಳಿ ಅದು ಹೇಗಾಯ್ತು ಅಂತ.
ಮೇಡಮ್, ಖುಷಿ ಆಗ್ತಾ ಇದೆ. ಅವರು ಫಸ್ಟ್ ಆಫ್ ಆಲ್ ಅವ್ರು ಸಿಗಲ್ಲ ಅಂತ ನಾವು ಅಂದ್ಕೊಂಡಿದ್ವಿ, ಬಟ್ ಸಿಕ್ಕಿರು. ಸಿಕ್ಕಿ ಅವರು ಮೇ ಬಿ ಸಾಂಗ್ ನೋಡಿ ಕಳ್ಸ್ತಾರೆ ಅಂದ್ಕೊಂಡಿದ್ವಿ. ಬಟ್ ಅವರು 2 ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿದ್ರು, ಸಾಂಗ್ ನೋಡಿದ್ರು. ಸಾಂಗ್ ನೋಡಿ ಟೀಮ್ ಎಲ್ಲರಿಗೆ ಅಪ್ರಿಷಿಯೇಟ್ ಮಾಡಿದ್ರು, ಇಲ್ಲ ಚೆನ್ನಾಗಿ ಮಾಡಿದ್ರು ಪ್ರತಿಯೊಂದು. ಅವರೇ ಅಂದರೆ ಕೆಲವ್ರು ಬರ್ತಾರಲ್ಲ, ಏನೋ ಮಾಡಿರ್ತಾರೆ, ಆ ಥರ ಆಗಿತ್ತು ಅವ್ರಿಗೆ. ಬಟ್ ನೋಡಿದ್ಮೇಲೆ ಫುಲ್ ಖುಷಿ ಪಟ್ರು, ಸಖತ್ತಾಗಿ ಮಾಡಿದ್ದಾರೆ ನೀವು, ಸೂಪರ್ ಆಗಿದೆ ಹಂಗೆ ಅಂತೇಳಿ ಅಪ್ರಿಷಿಯೇಟ್ ಮಾಡಿದ್ರು.